Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ಗ್ಲೋಬಲ್ ಪಿ ಯು ಕಾಲೇಜಿನಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಹಾಗೆಯೇ ತಾಲೂಕು ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಬಸವಾದಿ ಶಿವಶರಣರ ಶಂಕರ ದಾಸಿಮಯ್ಯ, ಅಕ್ಕ ನಾಗಮ್ಮ, ನುಲಿಯ ಚಂದಯ್ಯನವರ ಸ್ಮರಣೋತ್ಸವ ಮತ್ತು ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಮಾರುತಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಎಂ ಬಿ ರಾಜಪ್ಪ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಬಾಲಿಕಾ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಎಚ್ ಎಂ ಬಸವರಾಜಪ್ಪ ಸಹ ಮಾತನಾಡಿ ತಮ್ಮ ಅನುಭವದ ನುಡಿಗಳನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಮಲ್ಲೇಶಪ್ಪ ಹಾಗೆಯೇ ಗೌರವಾಧ್ಯಕ್ಷ H S Mallikarjunappa, T Manjappa Billahalli, B M Visvesvaraya, ದತ್ತಿ ದಾಸೋಹಿಗಳಾದ ಕುಮಾರಪ್ಪ, ಮರುಳು ಸಿದ್ದಪ್ಪ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆದ್ರೆ ಆ ಶರಣರು ಮಾತಾಡ್ತಿರ್ಲಿಲ್ಲ, ಕೆಲಸ ಮಾಡ್ತಾ ಇದ್ರು. ಮಾಡೋ ಕೆಲಸವನ್ನ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದುಕೊಂಡಿದ್ರು. ಅಂತಹ ಅನುಷ್ಠಾನಕ್ಕೆ ತಂದುಕೊಂಡು ಆ ಮಾಡಿದ ಕೆಲಸವನ್ನ ಒಂದಷ್ಟು ಹಂಚ್ಕೊಳ್ತಾ ಇದ್ರು. ಹಾಗೆ ತಾವು ಆಡಿದ ಮಾತಿನ ಮೂಲಕ ಮಾಡಿದ ಕೆಲಸವನ್ನ ಸ್ಮರಿಸುವಂತಹ ಕೆಲಸ ಅವತ್ತಾಗ್ತಾ ಇತ್ತು. ಅಂತಹ ಜ್ಞಾನದ ಕ್ಷೇತ್ರವಾಗಿತ್ತು ಕೂಡಲ ಸಂಗಮ. ಅಲ್ಲಿ ಜಾತವೇದ ಮುನಿಗಳಿರ್ತಾರೆ. ಆ ಜಾತವೇದ ಮುನಿಗಳ ಮೂಲಕ ಶಿವಯೋಗದ ವ್ಯವಸ್ಥೆ ಆಗುತ್ತೆ, ಜ್ಞಾನದ ವ್ಯವಸ್ಥೆ ಆಗುತ್ತೆ. ಎಲ್ಲವನ್ನು ಪಡ್ಕೊಂಡ ಆದ ನಂತರ ಬಸವಣ್ಣರು ಮತ್ತೆ ಮುಂದೆ ಪ್ರಯಾಣ ಬೆಳೆಸಬೇಕಾಗತ್ತೆ ಕಲ್ಯಾಣಕ್ಕೆ. ಕಲ್ಯಾಣಕ್ಕೆ ಪ್ರಯಾಣ ಬೆಳೆಸುವ ಉದ್ದೇಶ ನಿಮಗೆಲ್ಲ ಇತಿಹಾಸ ಓದಿದ್ದೀರಿ. ಬಿಜ್ಜಳ ಮಹಾರಾಜರು ಅಲ್ಲಿ ರಾಜ್ಯಭಾರವನ್ನು ನಡೆಸ್ತಾ ಇರ್ತಾರೆ. ಆ ವೇಳೆಯಲ್ಲಿ ಅಲ್ಲಿಯ ಮಂತ್ರಿ ಬಲದೇವ ಇವರ ವಿಚಾರಧಾರೆಗಳನ್ನು ತಿಳಿದುಕೊಂಡು ಅಲ್ಲಿಂದ ತನ್ನ ಮಗಳನ್ನು ಮದುವೆ ಮಾಡಿಕೊಡುವಂತ ವ್ಯವಸ್ಥೆ ಆಗುತ್ತೆ ಗಂಗಾಂಬಿಕೆಯನ್ನ. ಮತ್ತೆ ಪ್ರಯಾಣ ಬೆಳೆಸ್ತಾರೆ. ಯಾವಾಗ ಬಸವಣ್ಣನವರು ಹೋದ್ರು, ಬಸವಣ್ಣನವರು ಅಲ್ಲಿಗೆ ಹೋದ ಮೇಲೆ ಅಕ್ಕನಾಗಮನು ಕೂಡ ಅಲ್ಲಿಗೆ ಹೋಗ್ತಾಳೆ, ತಮ್ಮನನ್ನ ಹಿಂಬಾಲಿಸಿಕೊಂಡು ಹೋದಂತ ವೇಳೆಯಲ್ಲಿ ಅಲ್ಲಿ ನಮಗೆಲ್ಲ ಗೊತ್ತಿದೆ, ಅನುಭವ ಮಂಟಪದ ರಚನೆಯಾಗುತ್ತೆ, ಅನುಭಾವಿಗಳನ್ನ ಒಂದು ಕಡೆ ಸೇರಿಸುವ ಕೆಲಸ ಆಗುತ್ತೆ. ಇವತ್ತೇನ್ ನಾವು ಪಾರ್ಲಿಮೆಂಟ್ ಅಂತ ಏನ್ ಹೇಳ್ತೀವಲ್ಲ, ನಮ್ಮ ದೇಶದ ಪಾರ್ಲಿಮೆಂಟ್, ಈ ಪಾರ್ಲಿಮೆಂಟ್ ಅನ್ನುವಂಥದ್ದು ಆವತ್ತಿನ ಕಾಲದಲ್ಲೇ ಎಲ್ಲ ಅನುಭಾವಿಗಳು ಸೇರಿಕೊಂಡು ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಮಕ್ಕಳೇ, ಒಂದು ಪ್ರದೇಶದಲ್ಲಿ, ಒಂದು ತಾಲೂಕಿನಲ್ಲಿ ಅಥವಾ ಒಂದು ಜಿಲ್ಲೆಯಲ್ಲಿ ಎಷ್ಟು ಜನ ಸಾಹಿತಿಗಳು ಹುಟ್ಟಲಿಕ್ಕೆ ಸಾಧ್ಯ? ನಾವಿವತ್ತು ಚನ್ನಗಿರಿ ತಾಲೂಕು ಅಂದ್ರೆ ಒಂದು ಮೂರ್ನಾಲ್ಕು ಜನ ಸಾಹಿತಿಗಳ ಹೆಸರು ಹೇಳ್ತೀವಿ.
ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಅಂತ ಹೇಳ್ತೀವಿ, ಇಲ್ಲಿ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅಂತ ಹೇಳ್ತೀವಿ ಅಲ್ವಾ? ಆದ್ರೆ ಅವತ್ತಿನ ಕಾಲದಲ್ಲಿ ಆ ಕಲ್ಯಾಣ ಪಟ್ಟಣದಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನ ವಚನಕಾರರಿರ್ತಾರೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನ ವಚನಕಾರರು ಒಂದ್ ಕಡೆ ಸೇರ್ಕೊಂಡು ತಮ್ಮ ಬದುಕನ್ನ ಅನಾವರಣಗೊಳಿಸ್ತಾ ಇರ್ತಾರೆ. ಅವರು ಸಾಹಿತ್ಯ ಬರಿಬೇಕು ಅಂತ ಸಾಹಿತ್ಯ ಬರೆದವರಲ್ಲ, ತಮ್ಮ ಬದುಕನ್ನ ಅನಾವರಣಗೊಳಿಸಿಕೊಂಡಂತವರು. ಯಾವುದ್ರ ಮೂಲಕ ಅವರ ಬದುಕಿನ ಅನಾವರಣ ಆಗೋದು ಕಾಯಕ ತತ್ವ ಒಂದರ ಮೂಲಕ. ಎಲ್ಲ ಶರಣರ ಮೂಲ ತತ್ವ, ಮೂಲ ಆಲೋಚನೆ ಕಾಯಕ. ಕಾಯ ಧರಿಸಿದವನು ಕಾಯಕ ಮಾಡಿಯೇ ತೀರಬೇಕು. ಗುರುವಾದರೂ ಸರಿ, ಲಿಂಗವಾದರೂ ಸರಿ, ಜಂಗಮವಾದರೂ ಸರಿ, ಎಲ್ಲರೂ ಕೂಡ ಕಾಯಕ ಮಾಡಿದರೆ ಮಾತ್ರ ಅವನಿಗೆ ಮುಕ್ತಿಯಾಗಲಿಕ್ಕೆ ಸಾಧ್ಯ. ಪ್ರತಿಯೊಬ್ಬರೂ ಕಾಯಕ ಮಾಡೇ ತೀರಬೇಕು ಅಂತ ಹೇಳಿ. ಕಾಯಕದ ಜೊತೆಗೆ ಆ ತಾನು ಸ್ವತಃ ಮಾಡಿದ ಕಾಯಕದಿಂದ ಬಂದ ಫಲವನ್ನ ದಾಸೋಹಕ್ಕೆ ಬಳಸುವಂತದ್ದು ಆಗಿದ್ದು ಅಂದ್ರೆ ಅದೊಂದು ಕಾಲದಲ್ಲಿ ಅಂತ ಅನ್ಸುತ್ತೆ. ಯಾವುದೇ ಕಾರಣಕ್ಕೂ ಕೂಡ ದಾಸೋಹ ಮಾಡಿದ್ರು ನನ್ನಿಂದ ದಾಸೋಹ ಆಯ್ತು ಅನ್ನುವಂತ ಆಲೋಚನೆ ಯಾವೊಬ್ಬ ಶರಣರಲ್ಲಿ ಇರಲಿಲ್ಲ. ದಾಸೋಹ ಪ್ರಜ್ಞೆ ಅನ್ನುವಂಥದ್ದು ಇಡೀ ನಾಡಲ್ಲಿ ಇದೆ ಅನ್ನೋದಾದ್ರೆ ಅದು ನಮ್ಮ ಈ ವೀರಶೈವ ಮತಸ್ಥರಲ್ಲಿ ಮಾತ್ರ. ಆ ದಾಸೋಹ ಪ್ರಜ್ಞೆ ನಾವು ಇವತ್ತಿರೋರು ಅಂತ ಹೇಳ್ತಿಲ್ಲ, ಆವತ್ತಿನ ಕಾಲದ ಆ ಒಂದು ವ್ಯವಸ್ಥೆಯಲ್ಲಿ ಅಂತಹ ದಾಸೋಹ ಪ್ರಜ್ಞೆ ಅತ್ಯಂತ ವ್ಯವಸ್ಥಿತವಾಗಿ ಆಯಿತು. ಕಾಯಕ ಮಾಡಬೇಕು, ಕಾಯಕದಿಂದ ಬಂದ ಫಲವನ್ನ ದಾಸೋಹಕ್ಕೆ ಬಳಸಬೇಕು. ಆ ದಾಸೋಹದ ಮೂಲಕ ತನ್ನೊಳಗಿನ ಅಹಂಕಾರವನ್ನು ಅಳಿಸ್ಕೊಳ್ಬೇಕು. ಅದರ ಮೂಲಕ ತಾನು ಮುಕ್ತಿಯ ಪಥವನ್ನು ಹೋಗ್ಬೇಕು, ಲಿಂಗೈಕ್ಯನಾಗಬೇಕು. ಜೊತೆಗೆ ಆ ಕಾಲದ ಜನ ಸಾಮಾಜಿಕವಾದಂಥ ವಿಮರ್ಶೆ ಮಾಡುವುದರ ಜೊತೆಗೆ ತನ್ನ ವೈಯಕ್ತಿಕವಾದ ಸ್ವವಿಮರ್ಶೆ ಅಂತ ಕರಿತೀವಿ ನಾವು. ಇನ್ನೊಬ್ಬರನ್ನ ಬೆರಳು ಮಾಡಿ ತೋರಿಸಿ ಬೈಯೋದು ಬಹಳ ಸುಲಭ ಮಕ್ಕಳೇ, ಆದ್ರೆ ನಮ್ಮನ್ನ ನಾವು ನೋಡಿಕೊಳ್ಳೋದಿದೆಯಲ್ಲ ಅದು ಬಹಳ ಪ್ರಮುಖ. ಅದನ್ನ ಅಂತರ್ ನಿರೀಕ್ಷಣೆ ಅಂತ ಕರಿತೀವಿ. ಅಂತಹ ಅಂತರ್ ನಿರೀಕ್ಷಣೆಯನ್ನು ಮಾಡಿಕೊಂಡು ಬಂದಂತಹ ಜನ ಆ ನಮ್ಮ ಶರಣರು. ಅಲ್ಲಿ ಮಹಾಮನೆ ಆಗುತ್ತೆ. ಆ ಮಹಾಮನೆಯ ಎಲ್ಲ ಜವಾಬ್ದಾರಿಯನ್ನ ಹೊತ್ತು ನಿಂತು ಧೈರ್ಯದಿಂದ ಎದುರಿಸಿ ನಿಂತು ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಂತವಳು ನಮ್ಮ ಅಕ್ಕ ನಾಗಲಾಂಬಿಕೆ. ಅಕ್ಕ ನಾಗಲಾಂಬಿಕೆ ಆ ಅನುಭವ ಮಂಟಪದ ಎಲ್ಲ ಕಾಯಕವನ್ನ ನಿರ್ವಹಿಸಿಕೊಂಡು ಹೋಗ್ತಾಳೆ. ಆಮೇಲೆ ಗೊತ್ತಿದೆ, ನೀವೆಲ್ಲ ಇತಿಹಾಸವನ್ನು ಓದಿದ್ದೀರಿ, ಕಲ್ಯಾಣ ಕ್ರಾಂತಿ ಆಗುತ್ತೆ.
ನುಡಿದರೆ ದೀಪ್ತಿಯಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ.
ಯಾರು ಹೇಳಿರೋದು? ಯಾರು ಯಾರು ವಚನ?
ಬಸವಣ್ಣ.
ಧನ್ಯವಾದ.